ರೇಣುಕಾ ಯಲ್ಲಮ್ಮ ದೇವಿಯ ಪ್ರಮುಖ ಮಂತ್ರ ಓಂ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯೇ ನಮಃ. ಈ ಮಂತ್ರವನ್ನು ನಿತ್ಯ ಪಠಿಸುವುದರಿಂದ ಭಕ್ತಿಗೆ ಒಲಿಯುವ ತಾಯಿ ಯಲ್ಲಮ್ಮ ದೇವಿಯ ಅನುಗ್ರಹ, ಸುಖ, ಶಾಂತಿ ಮತ್ತು ಸಮೃದ್ಧಿ ದೊರೆಯುತ್ತದೆ. ಮುಖ್ಯ ಮಂತ್ರಗಳು ಈ ಮತ್ತು ಸ್ತೋತ್ರಗಳು. ಮೂಲ ಮಂತ್ರ ಓಂ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯೇ ನಮಃ. ಜಯಂತಿ ಮಂಗಳ ಸ್ತೋತ್ರ ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮ ಶಿವಾಸ್ತ್ರಾಪ್ತಿ ಸ್ವಾಹ ಸ್ವಧಾ ನಮೋಸ್ತುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ಯಾ ದೇವಿ ಸರ್ವಭೂತೇಷು ಯಲ್ಲಮ್ಮ ದೇವಿ ಸ್ವರೂಪಿಣಿ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಜಯಕಾರ ಓಂ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಉದೋ ಉದೋ. ಪಠಿಸುವ ವಿಧಾನ: ಬೆಳಗ್ಗೆ ಅಥವಾ ಸಂಜೆ ಸ್ನಾನ ಮಾಡಿ ದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ದೀಪ ಹಚ್ಚಿ ಈ ಮಂತ್ರವನ್ನು ಪಠಿಸಬೇಕು. ಪಠಿಸುವುದು ಶ್ರೇಷ್ಠ. ಈ ಮಂತ್ರವನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ ಪಠಿಸುವುದರಿಂದ ವಿಶೇಷ ಫಲ ಸಿಗುತ್ತದೆ ಮತ್ತು ಮಂತ್ರವನ್ನು ತಪ್ಪಾಗಿ ಹೇಳಬಾರದು. ದೇವಿಯ ಶಕ್ತಿ ಅಪಾರವಾದದ್ದು, ಯಲ್ಲಮ್ಮ ದೇವಿ ಶಕ್ತಿ ಅಪಾರವಾದದ್ದು. ಈ ಮಂತ್ರವನ್ನು ಭಕ್ತಿ ಮತ್ತು ನಿಷ್ಠೆಯಿಂದ ಕರೆಕ್ಟಾಗಿ ಮಂತ್ರವನ್ನು ತಪ್ಪದೆ ಪಠಿಸಬೇಕು. ಓಂ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯೇ ನಮಃ. ಭಕ್ತಿಗೆ ಒಲಿಯುವ ತಾಯಿ ಹಾಗೂ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯೇ ನಮಃ. ಈ ದೇವಿಯನ್ನು ಭರತ ಹುಣ್ಣಿಮೆಯ ದಿನ ಪೂಜಿಸಬಹುದು, ಅಥವಾ ಮಂಗಳವಾರದಿಂದ 11 ಮಂಗಳವಾರ ಪೂಜಿಸಬಹುದು, ಅಥವಾ ಮಂಗಳವಾರ ಒಂದೇ ವಾರ ಪೂಜಿಸಬಹುದು. ನಮ್ಮ ಪದ್ಧತಿ ಇರುವ ಮನೆಯಲ್ಲಿ ಮಂಗಳವಾರ ಹೋಗಿ ಪಡ್ಲಗಿ ತುಂಬಿಸಿ ಬಂದು ಮತ್ತೆ ಶುಕ್ರವಾರ ಪಡ್ಲಗಿ ತುಂಬಿಸಿ ಪೂಜೆ ಮಾಡುತ್ತಾರೆ. ದೇವಿಯ ಫೋಟೋನೇ ಬೇಕು ಅಂತ ಏನಿಲ್ಲ. ಒಂದು ತಟ್ಟೆಯಲ್ಲಿ ಎಲ್ಲ ಎಡೆ ಮಾಡಿ ದೇವಿಯನ್ನು ಸ್ಮರಣೆ ಮಾಡಿ ಆ ತಟ್ಟೆಯಲ್ಲಿ ಬಡಿಸಿ ಎಡೆ ಮಾಡಿದರೆ ಸಾಕು, ಅವಳಿಗೆ ಮುಟ್ಟುತ್ತದೆ. ಅಥವಾ ಒಂದು ದೀಪ ಹಚ್ಚಿ ಅದರಲ್ಲಿ ಇದು ಮಾಡಿ ಪ್ರತಿಷ್ಠಾಪನೆ ಮಾಡಿ ಪೂಜಿಸಬಹುದು, ಅಥವಾ ಕಳಶ ಇಟ್ಟು ಸಹಿತ ಪೂಜಿಸಬಹುದು. ಅವರ ಅನುಕೂಲ ಅನುಸಾರವಾಗಿ ಪೂಜಿಸಬೇಕು. ಆಮೇಲೆ 11 ಮಂಗಳವಾರ ಪೂಜೆಯ ವಿಧಾನ. 11 ಮಂಗಳವಾರ ಪೂಜೆ ಮಾಡುವವರು ಯಾವುದಾದ್ರೂ ಒಂದು ಶುಭ ಮಂಗಳವಾರವನ್ನು ನೋಡಿ ಪೂಜೆ ಪ್ರಾರಂಭ ಮಾಡಬೇಕು. ತಲೆ ಸ್ನಾನ ಮಾಡಿ ಆ ದಿನ ಉಪ್ಪು ಇಲ್ಲದ ಉಪವಾಸ ಉಪ್ಪು ಇಲ್ಲದ ಉಪ್ಪಿನ ಪದಾರ್ಥವನ್ನು ಏನೂ ತಿನ್ನದೆ ಪೂರ್ತಿ ನಿರಂಕಾರ ಉಪವಾಸ ಮಾಡಿ ಅಕ್ಕಿ ತಂಬಿಟ್ಟನ್ನು ಎಡೆ ಮಾಡಬೇಕು. ದೇವಿಗೆ ಅಕ್ಕಿ ಹುರಿದು ಅಕ್ಕಿ ಸ್ವಲ್ಪ ಬೆಲ್ಲ ಹಾಕಿ ಬೆಲ್ಲ ತುಪ್ಪವನ್ನು ಸೇರಿಸಿ ಅಕ್ಕಿ ತಂಬಿಟ್ಟು ಎಡೆ ಮಾಡಿ ನಿರ್ಮಲ ಮನಸ್ಸಿನಿಂದ ದೇವಿಯನ್ನು ಪೂಜಿಸಿ ನಿಮಗೆ ಯಾವ ಮಂತ್ರ ಬರುತ್ತೋ ಯಲ್ಲಮ್ಮ ದೇವಿಯ ಮಂತ್ರವನ್ನು ಹೇಳಿ ಜಪಿಸಿ ಪೂಜೆ ಮಾಡಬೇಕು. ಮತ್ತು ಆ ಮಂತ್ರವನ್ನು ಪ್ರತಿದಿನವೂ ಹೇಳಬಹುದು ಅಥವಾ ಪ್ರತಿದಿನ ಹೇಳಬೇಕು. ಹಾಲು ಹಣ್ಣು ಎಡೆ ಮಾಡಬೇಕು. ನಿಮ್ಮಲ್ಲಿ ಏನು ಕಷ್ಟ ಇದೆಯೋ ಅವಳು ಅನ್ಯತ್ರ ಬೇಡಿಕೊಳ್ಳಬೇಕು. ಅವಳು ಕಷ್ಟ ಅಂತ ಬಂದವರಿಗೆ ಪರಿಹರಿಸಿಯೇ ಪರಿಹರಿಸುತ್ತಾಳೆ. ಇದು ಪ್ರಯತ್ನಕ್ಕೆ ಸಿಕ್ಕ ಪ್ರತಿಫಲ.
ಭಕ್ತಿಗೆ ಸಿಕ್ಕ ಪ್ರತಿಫಲ. ಆ ದೇವಿಯನ್ನು ಭಕ್ತಿಯಿಂದ ಮತ್ತು ಪೂಜಿಸಿದರೆ ಫಲವು ನಿಶ್ಚಿತವಾಗಿ ದೊರೆಯುತ್ತದೆ. ಸಾಕಷ್ಟು ಜನರು, ಎಷ್ಟು ಜನರು ಬರ್ತಾರೆ, ಕೋಟ್ಯಾನು ಕೋಟಿಗಳು ಜನರು ಈ ಯಲ್ಲಮ್ಮ ದೇವಿಯ ದರ್ಶನಕ್ಕಾಗಿ ಸಾವಿರಾರು ಜನರು, ಲಕ್ಷಾಂತರ ಕೋಟ್ಯಾಂತರ ಜನರು ಬರುತ್ತಾರೆ. ಎಂಥದ್ದು ನಿಂತರೂ ಅದು ದೇವಿ ದರ್ಶನ ಮಾತ್ರ ನಿಲ್ಲೋದಿಲ್ಲ, ದೇವಿ ಪೂಜೆ ಮಾತ್ರ ನಿಲ್ಲೋದಿಲ್ಲ, ಸತತವಾಗಿ ಪೂಜಿಸ್ತಾನೆ ಇರ್ತಾರೆ. ರೇಣುಕಾದೇವಿ ಯಲ್ಲಮ್ಮ ದೇವಿಯ ಮಂತ್ರವನ್ನು ಮತ್ತೊಂದು ಹೇಳುತ್ತಿದ್ದೇನೆ. ಓಂ ಏಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ. ಓಂ ಜಯಂತಿ ಮಂಗಳಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದ್ರಾತ್ರಿ ಸ್ವಾಹ ಸ್ವಧಾ ನಮೋಸ್ತುತೆ. ದುರ್ಗಾ ಗಾಯತ್ರಿ ಮಂತ್ರ. ಓಂ ಕಾತ್ಯಾಯನೇನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಾ ಪ್ರಚೋದಯ. ಓಂ ಪರ್ವತತನುಜಾಯ ವಿದ್ಮಹೇ ಶಂಕರಾರ್ಧಾಂಗಿಯೇ ಧೀಮಹಿ ತನ್ನೋ ಶಿವಸ್ತತಿ ಪ್ರಚೋದಯಾತ್. ಈ ಯಾವುದಾದರೂ ಮಂತ್ರದಲ್ಲಿ ಒಂದು ಮಂತ್ರವನ್ನು ಪಠಿಸಿದರೆ ಸಾಕು. ಓಂ ಗೌರಿ ದೇವಿ ವಿದ್ಮಹೇ ಕಾಮರಾಜಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಓಂ ದೇವಿ ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಯಲ್ಲಮ್ಮ ದೇವಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಈ ದೇವಿಯನ್ನು ಪೂಜಿಸುವುದರಿಂದ ಮನೆ ತನಕ ಬಂದಿರುವ ದಾರಿದ್ರ್ಯ ದೋಷ, ಮಾತೃದೋಷ ಎಲ್ಲ ನಿವಾರಣೆಯಾಗುತ್ತದೆ, ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತದೆ. ಇದು ನನಗೆ ಖಂಡಿತ ಸಿಕ್ಕ ಪ್ರತಿಫಲ. ಆದ್ದರಿಂದ ನಿಮಗೂ ತಿಳಿಸಿಕೊಡುತ್ತಿದ್ದೇನೆ. ಈ ದೇವಿಯನ್ನು ಪೂಜೆ ಮಾಡಿ ನೀವು ಫಲವನ್ನು ಪಡೆದುಕೊಳ್ಳಿ ಅಂತ ಕೇಳ್ಕೊತೀನಿ. ನಮಸ್ಕಾರ ಗೆಳತಿಯರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ.